ನೋಡ್ತಾ ಇದ್ದಾನೆ ಹೊರಭಾಗದಿಂದಲೇನೆ. ಯಾವುದೋ ಒಂದು ಸತ್ತ ಹೆಣಕ್ಕೆ ಅಲಂಕಾರ ಮಾಡಿದ ಹಾಗೆ ಕಾಣ್ತಾ ಇದೆ, ಏನೂ ಇಲ್ಲ. ಅಯೋಧ್ಯಾಂಚ ತಥೋ ದೃಷ್ಟ್ವಾ ಪಿತ್ರ ಭ್ರಾತ್ರ ವಿವರ್ಜಿತಾಂ ಭರತೋ ದುಃಖ ಸಂತಪ್ತಃ ಸಾರಥಿಂ ಚೇದಮಬ್ರವೀತ್. ಅಯೋಧ್ಯೆಯನ್ನು ನೋಡಿ ಅಣ್ಣನು ತಂದೆಯೂ ಇಲ್ಲದ ಈ ಏನೋ ಒಂದನ್ನು ಕಳೆದುಕೊಂಡು ಆ ಸಾಮಾನ್ಯವಾಗಿ ಶಬ್ದವನ್ನು ಹೇಳುವಾಗ ಕಳಾಹೀನವಾದದ್ದು, ಬದುಕಿದ್ರೆ ಅದರಲ್ಲೊಂದು ಕಳೆ ಇರುತ್ತೆ, ಜೀವ ಇಲ್ಲದ ಒಂದು ಶರೀರ ಇದ್ದ ಹಾಗೆ ಕಳಾಹೀನವಾದ ಶರೀರದಂತೆ ಅದು ಕಾಣಿಸ್ತಾ ಇದೆ. ಸಾರಥಿಯನ್ನು ಕುರಿತು ಹೇಳ್ತಾ ಇದ್ದಾನೆ, ಸಾರಥಿ ರಾಜ್ಯಾಯ ಸಹಿ ರಾಜ ಮಹಾಯಶಾಃ. ಈ ರಾಜ್ಯದೊಳಗೆ ರಾಜ ರಾಮನೇ, ನಾನಲ್ಲ ರಾಜ. ಅದರಿಂದಾಗಿ ಅವನು ಬರುವ ತನಕ ನಾನು ನಂದಿಗ್ರಾಮದಲ್ಲೇ ಇದ್ದು ನಿರೀಕ್ಷೆ ಮಾಡ್ತಾನೆ. ಸುರ್ಭೃಶಂ ಶ್ಲಾಘನೀಯಂಚ ಯದುಕ್ತಂ ಭರತತ್ವಯ ವಚನಂ ಭ್ರಾತೃವಾತ್ಸಲ್ಯಾದನುರೂಪಂ ತವೈವ ತತ್. ಇದನ್ನು ಕೇಳಿದ ವಸಿಷ್ಠರಾದ ಪುರೋಹಿತರಾದ ವಸಿಷ್ಠರು, ನೀನು ಎಷ್ಟು ದೃಢವಾಗಿ ಹೇಳ್ತಾ ಇದ್ದಿ ಅಂತಂದಾಗ ನಾನು ನಿನ್ನ ವ್ರತಕ್ಕೆ ಭಂಗವನ್ನು ತರುವ ಅಪೇಕ್ಷೆ ಒಡ್ಡುವುದಿಲ್ಲ, ಖಂಡಿತ ಆಯಿತು. ಯಾಕೆಂದರೆ ಅಣ್ಣನಿಗೆ ಅನುರೂಪನಾದ ತಮ್ಮ ಅನ್ನೋದನ್ನು ನೀನು ನಿರೂಪಿಸ್ತಾನೇ ಇದ್ದಿ. ಇದು ಕೂಡ ಅಣ್ಣನ ಸಂಕಲ್ಪಕ್ಕೆ ನಿನ್ನ ಅಪೇಕ್ಷೆಗೆ ಸರಿಯಾಗಿ ನಡೆಸುವುದು ಸರಿ, ತಪ್ಪಿಲ್ಲ. ಪ್ರಹೃಷ್ಟವದನ ಸರ್ವಾಹ ಮಾತೃ ಸಮಭಿವಾದ್ಯ ಸಹ ಆರುರೋಹ ರಥಂ ಶ್ರೀಮಾನ್ ಶತ್ರುಘ್ನೇನ ಸಮನ್ವಿತಃ. ಎಲ್ಲರೂ ಕೂಡ ಮಂತ್ರಿಗಳು ಅವರು ಇವರು ಎಲ್ಲ ಸೇರಿಕೊಂಡು ಭರತನನ್ನು ವಿಶೇಷವಾಗಿ ಅಭಿನಂದಿಸಿ.